ಸೂರ್ಯದೇವನ ಮಗ, ಛಾಯಾಪುತ್ರ
ಸ್ವಲ್ಪ ಜೋರಾಗಿ.
ಶನೇಶ್ವರ ಅಪ್ಪಾಜಿಯವರ ಅಡಿದಾವರುಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಇರಿವಿ ಮೊದಲುಗೊಂಡು 84 ಲಕ್ಷ ಜೀವರಾಶಿಗೆ ತನ್ನ ಆಶೀರ್ವಾದವನ್ನು, ತನ್ನ ಅನುಗ್ರಹವನ್ನು ಜಗತ್ತಿಗೆ ಸಾರ್ತಾ, ಜಗತ್ತಿಗೆ ನೀಡ್ತಾ ಬಂದಿರತಕ್ಕಂಥ ಅಭೂತಪೂರ್ವ ದೈವ, ಅಭೂತಪೂರ್ವ ದೈವ ಅಂದರೆ ಅದು ಶನೇಶ್ವರ ಅಪ್ಪಾಜಿ ಅಂತಕ್ಕಂಥದ್ದು ವಿಧಿವತ್ತಾಗಿರ್ತಕ್ಕಂಥ ಮಾತು.
ಮಾತಾಡಬೇಡಿ.
ಅದರ ಬಗ್ಗೆ ಎರಡಲ್ಲ, ಎರಡು ಮಾತಿಲ್ಲ. ಹಾಗಾಗಿ ಈ ಕ್ಷೇತ್ರದ ಶನೇಶ್ವರ ಅಪ್ಪಾಜಿಯ ಪಾದಾರಂಜಗಳಲ್ಲಿ ಮತ್ತೊಮ್ಮೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಆಶ್ರಮವನ್ನು ಮಾಡಿಕೊಂಡು, ಶನೇಶ್ವರ ಅಪ್ಪಾಜಿಯವರ ದೇವಸ್ಥಾನವನ್ನು ಕಟ್ಟಿಕೊಂಡು, ಈ ದೇವಸ್ಥಾನದ ಮುಖ್ಯ ಧರ್ಮದರ್ಶಿಗಳು ಆಗಿ, ಈ ದೇವಸ್ಥಾನದ ಅದ್ಭುತವಾದ ಕೇಂದ್ರ ಬಿಂದುವಾಗಿ ಜನಸಾಮಾನ್ಯರ, ಜನರ ಆಶೋತ್ತರಗಳಿಗೆ ಆ ಭಗವಂತನ ಶನೇಶ್ವರ ಅಪ್ಪಾಜಿಯ ಅನುಗ್ರಹ, ಕೃಪೆ, ಆಶೀರ್ವಾದ ಸಿಗುವಂತೆ ಮಾಡಿ, ತನ್ನ ಕಾಯಕಲ್ಪವನ್ನು, ಮನಸಾಕ್ಷಿಯನ್ನು, ತ್ಯಾಗವನ್ನು, ವೈರಾಗ್ಯವನ್ನು ಭಗವಂತನ ಶನೇಶ್ವರ ಅಪ್ಪಾಜಿ ಪಾದಕ್ಕೆ ಸಮರ್ಪಣೆ ಮಾಡಿ ಲೋಕದ ಚಿಂತನೆಗಳಾಗಿರ್ತಕ್ಕಂಥ ವ್ಯಕ್ತಿ ಅಂದರೆ ಅದು ಜನಸ್ನೇಹಿ ಯೋಗೇಶ್ ಅಂತಕ್ಕಂಥ ಮಾತನ್ನು ಹೇಳಿ. ಅದ್ಭುತವಾಗಿರ್ತಕ್ಕಂಥ ಕೆಲಸ. ವಯಸ್ಸು ತುಂಬ ಚಿಕ್ಕದು. ಆ ಯೋಗೇಶ್ ನೋಡಿಬಿಟ್ರೆ ಅದು ಎಂಥ ವಯಸ್ಸು ರೀ, ಚಿಕ್ಕ ವಯಸ್ಸು. ಈ ವಯಸ್ಸಿನಲ್ಲಿ ಅಗಾಧವಾಗಿರ್ತಕ್ಕಂಥ ಕೆಲಸ. ಅಗಮ್ಯ ಅಗೋಚರ ಚಿದಂಬರ ರಹಸ್ಯ ಅಂತ ಕರೀತಾರೆ. ಅಗಮ್ಯ ಅಗೋಚರ ಚಿದಂಬರ ರಹಸ್ಯ ಅಂತ ಕರೀತಾರೆ. ಅಂಥ ಚಿದಂಬರ ರಹಸ್ಯವನ್ನು, ಆ ಶಕ್ತಿಯನ್ನು, ಆ ಭಗವಂತನ ಶನೇಶ್ವರ ಅಪ್ಪಾಜಿಯ ಶಕ್ತಿಯ ಸಾಕ್ಷಾತ್ಕಾರ ಪಡಿಸಿಕೊಂಡಿರ್ತಕ್ಕಂಥ ಮೇರು ಪರ್ವತದ ನಿಧಿ ಸರ್ವೇ ಸಾಮಾನ್ಯ ವ್ಯಕ್ತಿಯಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಯೋಗೇಶ್ ಅಂತಕ್ಕಂಥ ಮಾತನ್ನು ಮತ್ತೆ ದಿಟ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ, ತುಂಬ ಚಿಕ್ಕ ವಯಸ್ಸಿನಲ್ಲಿ ಜನಸ್ನೇಹಿ ಆಶ್ರಮವನ್ನು ಮಾಡಿಕೊಂಡು ಕರ್ನಾಟಕದ ಉದ್ದಗಲಕ್ಕೂ ಕೂಡ ಎಲ್ಲ ಈ ಭಕ್ತಾದಿಗಳನ್ನು ಹೊಂದಿ ಹಾಗೂ ಈ ಆಶ್ರಮಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಹೊಂದಿ, ಪ್ರೋತ್ಸಾಹ ಕೊಡ್ತಕ್ಕಂಥವ್ರು ಹೊಂದಿ, ಯಾವುದೇ ಥರದ ರಾಜಕೀಯೇತರ, ಯಾವ ರಾಜಕೀಯ ವ್ಯಕ್ತಿಗಳ ಪ್ರೋತ್ಸಾಹ ಇಲ್ದನೆ, ಯಾವ ಶ್ರೀಮಂತರ ಪ್ರೋತ್ಸಾಹ ಇಲ್ದನೆ, ಭಕ್ತರ ಪ್ರೋತ್ಸಾಹದೊಂದಿಗೆ, ಭಕ್ತರ ಆಶಯದೊಂದಿಗೆ, ಭಕ್ತರ ಒಂದು ಮನಸ್ಸಾಕ್ಷಿಯೊಂದಿಗೆ, ಮೇಲಾಗಿ ಶನೇಶ್ವರಪ್ಪಾಜಿಯ ಅನುಗ್ರಹ ಕೃಪಾಶಯದೊಂದಿಗೆ ಜನಸ್ನೇಹಿ ಆಶ್ರಮವನ್ನು 150 ಜನವನ್ನು ಸಾಕ್ತಾರೆ ಅಂದರೆ ಇದು ಅದ್ಭುತವಾಗಿರ್ತಕ್ಕಂಥ ಮಾತು. ನಿಜವಾಗಿ ಹೇಳ್ತೀನಿ ಬಂಧುಗಳೇ, ಇವತ್ತು ಸರ್ಕಾರಗಳು ಮಾಡದಿರ್ತಕ್ಕಂಥ ಕೆಲಸವನ್ನು ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಂಡು ಭಕ್ತರಿಗೋಸ್ಕರ ದೇವಸ್ಥಾನವನ್ನು ಸಮರ್ಪಣೆ ಮಾಡಿಕೊಂಡು ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು ಈ ಒಂದು ಜನಸ್ನೇಹಿ ಆಶ್ರಮವನ್ನು ನಡೆಸ್ತಕ್ಕಂಥದ್ದು ಸರ್ವೇ 150 ಜನಗಳಿಗೆ ಊಟೋಪಚಾರ ಎಷ್ಟು ಖರ್ಚು ಬರುತ್ತೆ, ಅವರ ವಿಚಾರಗಳು ಏನು, ಅವ್ರ ಬಟ್ಟೆ ಏನು, ಬರೆ ಏನು, ಅವರ ಚಿಂತನ ಮಂಥನಗಳೇನು, ಪ್ರತಿಯೊಂದಕ್ಕೂ ಅವರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳ ಬಗ್ಗೆ ಏನು, ಇದೆಲ್ಲವನ್ನು ಪರಿಕಲ್ಪನೆಗೊಂಡು ಇಷ್ಟೊಂದು ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿ. ಇದು ನಿಜವಾಗಿ ಇದು ಆಶ್ರಮವೋ ಅಥವಾ ದೇವ ನಿರೂಪಿತ ಮಹಾನ್ ಕಲ್ಪನೆಯ ಊರು ಅಂತಕ್ಕಂಥದ್ದು ಗಣನೆ ಬರ್ತಕ್ಕಂಥದ್ದು ಬಂದರು. ಯಾಕಂದರೆ ಒಬ್ಬ ವ್ಯಕ್ತಿಗೆ ಸರ್ವೇ ನನಗೆ ನಿಜವಾಗಿ ಏನೂ ಗೊತ್ತಿಲ್ಲ, ನಾನು ಹಾಗೆ ಬರಬೇಕು ಹೀಗೆ ಗೊತ್ತಿಲ್ಲ. ನಿಜವಾಗಿ ನನಗೆ ಕಾಂತರಾಜ್ ಅವರು, ನಮ್ಮ ಕಾಂತರಾಜ್ ಈಗೆಲ್ಲ ತುಂಬ ನನಗೆ ಆತ್ಮೀಯರಾಗಿ, ನಮ್ಮ ಶ್ರೀಮಠದ ಭಕ್ತರಾಗಿ, ಶ್ರೀಮಠದ ಮಹಾನೊಬ್ಬ ಆಶಯಕ ವ್ಯಕ್ತಿಯಾಗಿ ನಮಗೆಲ್ಲ ಕೂಡ ಬುದ್ಧಿ ಏನೇ ಇದ್ರೂ ಕೂಡ ಬುದ್ಧಿ ಹೀಗೆಲ್ಲ ಹೇಳ್ತಿರ್ತಾರೆ. ಆವಾಗ ನನಗೆ ಹೇಳಿದರು, ಈಗ ಬುದ್ಧಿ ನೆಲಮಂಗಲದ ಕಾರ್ಯಕ್ರಮ ಇದೆ, ಬರಬೇಕು ತಾವು ಅಂತ. ನಾನು ಎರಡು ಮಾತಲ್ಲಿ ಆಯ್ತು ಬರ್ತೇನಪ್ಪ ಅಂದೆ. ಹೇಳಿದ್ರು, ರಾಯಚೂರಲ್ಲಿದ್ದೇನಪ್ಪ, ಬರಲೇಬೇಕು ಬುದ್ಧಿ ನೀವು ಅಂತ. ಆಯಿತು ಅಂತೇಳಿ. ನಿಜವಾಗಿ ನನಗೆ ಅನಿಸುತ್ತೆ ಬಂದಿದ್ದು ಸಾರ್ಥಕವಾಯ್ತಪ್ಪ. ದೂರದ ಪ್ರಯಾಣ ಇರ್ಬೋದು, ಆದರೆ ಬಂದಿದ್ದು ಸಾರ್ಥಕ ಆಯಿತು. ಶನೇಶ್ವರಪ್ಪಾಜಿ ದರ್ಶನ, ಆ ಯಪ್ಪನ್ನೇ ಛಾಯಾಪುತ್ರನನ್ನು ಎಷ್ಟು ಹೊಗಳಿದ್ರು ಕಡಿಮೆ ರೀ. ಆತನ ಬಗ್ಗೆ 3 ದಿನ ಅಲ್ಲ 3 ತಿಂಗಳು ಕೂಡ ಆ ಪುರಾಣ ಪ್ರವಚನವನ್ನು, ಅವನ ಶಾಸ್ತ್ರ ಪ್ರವಚನವನ್ನು, ಅವರ ತಂದೆ ಆಗಿರ್ತಕ್ಕಂಥ ಸೂರ್ಯದೇವ, ಅವನನ್ನು ಸೂರ್ಯದೇವನನ್ನು ವಿಶ್ವಕರ್ಮನ ಮೊಮ್ಮಗ ಇವನು. ಯಾವ ವಿಶ್ವಕರ್ಮ ಅಂತ ಕರಿತೀವಿ, ವಿಶ್ವಕರ್ಣ ಕರ್ಮನ ಮೊಮ್ಮಗ ಅಂದರೆ ವಿಶ್ವಕರ್ಣ ಆಕೆ ಆ ಛಾಯಾದೇವಿ ಅವರು ಬಂದವರು ಇವರು. ಹಾಗಾಗಿ ವಿಶ್ವಕರ್ಮ ಯಾವ ಸೂರ್ಯನೇ ಕ್ಷಾತ್ರ ದೇಶ ಕಡಿಮೆ ಆಗಿರ್ತಕ್ಕಂಥ ಸೂರ್ಯನ ಅದ್ಭುತವಾಗಿರ್ತಕ್ಕಂಥ ಮಗ ಈ ಒಬ್ಬ ಶನೇಶ್ವರ ಅಪ್ಪಾಜಿಯವರು. ಹೀಗಾಗಿ ಸರ್ವರಿಗೆ ಬೆಳಕನ್ನು ಕೊಡ್ತಕ್ಕಂಥ ಪರಮಾತ್ಮ ಅವನಾದರೆ, ಅವರ ಧರ್ಮದರ್ಶಿಗಳು, ಅವರ ದೇವಸ್ಥಾನದ ಶನೇಶ್ವರ ಅಪ್ಪಾಜಿ ಧರ್ಮದರ್ಶಿಗಳು ಅವರು ಸರ್ವಕ್ಕೂ ಬೆಳಕು ಕೊಟ್ಟರೆ ಇವರು ಇಡೀ ನಾಡಿಗೆ ಬೆಳಕು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ವೇ ಸಾಮಾನ್ಯ ನನ್ನ ತಿಳಿಮಟ್ಟಿಗೆ ಇದು ನಿಜವಾಗಿ ನನ್ನ ಈ ಒಂದು ಇಳಿ ವಯಸ್ಸಿನಲ್ಲಿ ನೋಡ್ತಾ ಇದ್ದೀನಿ. ಈ ಒಂದು ಕೆಲಸ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ದಿವಸಕ್ಕೆ 150 ಜನರ ಜೀವನ ಎಷ್ಟು ಕಷ್ಟ ರೀ. ಅಂತ ಕಷ್ಟಕರವಾಗಿರ್ತಕ್ಕಂಥ ಜೀವನವನ್ನು ಯಾವುದೇ ಸಹಕಾರ, ಯಾವುದಂದ್ರೆ ಭಕ್ತರ ಸಹಕಾರ ಇದೆ, ಆದರೆ ಏನು ನಾವು ರಾಜಕೀಯವಾಗಿ ಏನು ಶ್ರೀಮಂತರಾದಿಯಾಗಿ ಏನಿದ್ದಾರೆ ಅವ್ರು ಯಾರ್ದೋ ಏನಿಲ್ದಾನೆ, ಅವರು ರಾಜಕೀಯ ವ್ಯಕ್ತಿಗಳು ಯಾರ್ದು ಏನಿಲ್ದಾನೆ ಭಕ್ತರಿಂದ ಭಕ್ತರಿಗೋಸ್ಕರ ಶನೇಶ್ವರ ಅಪ್ಪಾಜಿ ಅನುಗ್ರಹ ಕೃಪೆ ಆಶೀರ್ವಾದದೊಂದಿಗೆ ಈ ಒಂದು ಆಶ್ರಮ ನಡೀತಾ ಇದೆ. ದಿಟ್ಟವಾಗಿರ್ತಕ್ಕಂಥ ಆಶ್ರಮ, ನಿಜವಾಗಿ ದಿಟ್ಟವಾಗಿರ್ತಕ್ಕಂಥ ಆಶ್ರಮ. ಈ ಆಶ್ರಮವನ್ನು ಇಡೀ ತಮ್ಮ ಈ ಹೇಳ್ತಾರೆ ಒಬ್ಬ ಸನ್ಯಾಸಿಗೆ ಹೇಗೆಂದರೆ, ನಿತ್ಯ ಪೂಜೆ ಪುನಸ್ಕಾರ ಜಪತಪಾದಿಗಳನ್ನು ಹಾಗೂ ವಿಶೇಷವಾಗಿರ್ತಕ್ಕಂಥ ಹೋಮ ಹವನಾದಿಗಳನ್ನು, ಯಜ್ಞ ಯಾಗಾದಿಗಳನ್ನು ಯಾವ ಸನ್ಯಾಸಿ ತನ್ನಕ್ಕೆ ಎಷ್ಟು ಖರ್ಚು ಮಾಡದನೆ ಆ ಎಲ್ಲ ಒಂದು ದಿನದ ಖರ್ಚನ್ನು ಲೋಕ ಕಲ್ಯಾಣಕ್ಕೋಸ್ಕರ ಯಾರು ಸಮರ್ಪಣೆ ಮಾಡ್ತಾನೋ ಅವನು ಮಹಾನ್ ವಿರಕ್ತ, ಮಹಾನ್ ಸನ್ಯಾಸಿ ಅಂತ ಕರೀತಾರೆ. ಹಾಗೆ ಇಲ್ಲಿ ಒಬ್ಬ ಸಂಸಾರಿಕಾಗಿ, ಒಬ್ಬ ಮಹಾನ್ ನಿತ್ಯ ಯೋಗಿಯಾಗಿ ಆ ಪರಮಾತ್ಮನ ಸೇವೆಯನ್ನು, ಆ ಪರಮಾತ್ಮನ ಆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಆ ಶನೇಶ್ವರ ಅಪ್ಪಾಜಿಯನ್ನು ಸಾಕ್ಷಾತ್ಕಾರ ಪಡಿಸಿಕೊಂಡು ಜನರಿಗೋಸ್ಕರ ತನ್ನ ಇಡೀ ಬಾಳನ್ನ ಜನರಿಗೋಸ್ಕರ ವಿನಿಯೋಗ ಮಾಡತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಜನಸ್ನೇಹಿ ಯೋಗೇಶ್ ಅಂತಕ್ಕಂಥ ಮಾತನ್ನು ದಿಟ್ಟವಾಗಿ ಹೇಳ್ತೀನಿ. ಸಾಮಾನ್ಯ ಅಂತರಲ್ಲ, ಅಸಾಮಾನ್ಯ ಕೆಲಸ. ಅಪ್ಪಾಜಿ ಅನುಗ್ರಹ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಶನೇಶ್ವರ ಅಪ್ಪಾಜಿ ಅನುಗ್ರಹ, ಕೃಪೆ, ಆಶೀರ್ವಾದ ಅವ್ರಿಗೆ ಸದಾ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಎರಡು ಮಾತಿಲ್ಲ, ಅದ್ರ ಬಗ್ಗೆ ಎರಡು ಮಾತನ್ನ ಹೇಳಿಲ್ಲ. ಆದರೆ ಅಪ್ಪಾಜಿ ಅನುಗ್ರಹ, ಕೃಪೆ, ಆಶೀರ್ವಾದ ತೊಡಗಿಸಿಕೊಂಡು ಇದನ್ನ ಜನರಿಗೋಸ್ಕರ, ಭಕ್ತರಿಗೋಸ್ಕರ, ಜನರಿಗೋಸ್ಕರ ಮಾಡ್ತಕ್ಕಂಥ ಕಾರ್ಯ ಇದೆಯಲ್ಲ, ಇದು ಅತಿ ದೊಡ್ಡದಾಗಿರ್ತಕ್ಕಂಥ ಕಾರ್ಯ. ಈ ಕಾರ್ಯ ಅತಿ ಎತ್ತರದಲ್ಲಿ 150 ಜನ ಇವತ್ತು ಕಣ್ಣಿಗೆ ಕಾಣ್ತಾ ಇದ್ದಾರೆ, ನಮಗೆಲ್ಲ ಕಣ್ಣಿಗೆ ಕಾಣ್ತಾ ಇದ್ದಾರೆ. ಸುಮಾರು 1,500 ಅಲ್ಲ, 15,000 ಅಲ್ಲ, ಲಕ್ಷ ಲಕ್ಷ ಗಟ್ಟಲೆ ಹೋಗ್ತಕ್ಕಂಥ ಆಶ್ರಮವಾಸಿಗಳು ಇಲ್ಲಿ ಬರಬೇಕು. ಇದು ಮಹಾನ್ ಕರ್ನಾಟಕಕ್ಕೆ ಹೆಸರುವಾಸಿಯಾಗತಕ್ಕಂಥ ಶನೇಶ್ವರ ಅಪ್ಪಾಜಿಯ ದೇವಸ್ಥಾನ. ಶನೇಶ್ವರ ಅಪ್ಪಾಜಿಯವರ ಒಂದು ಅನುಗ್ರಹ ಕೃಪಾಶೀರ್ವಾದ ಇರ್ತಕ್ಕಂಥ ಜನಸ್ನೇಹಿ ಯೋಗೀಶಿಯವರ ಜನಸ್ನೇಹಿ ಆಶ್ರಮ ಅಂತಕ್ಕಂಥದ್ದು ದಿಟ್ಟವಾಗಿ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಹಬ್ಬತಕ್ಕಂಥ ಕೆಲಸ ಆಗಬೇಕು. ಇದಕ್ಕೆ ಆ ಪರಮಾತ್ಮನ ಶನೇಶ್ವರ ಅಪ್ಪಾಜಿ ಅನುಗ್ರಹ, ಕೃಪೆ, ಆಶೀರ್ವಾದ ಇರಬೇಕು. ಮತ್ತು ಯೋಗೇಶ್ ದಂಪತಿಗಳು ಬಹಳ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಈ ಒಂದು ಇದಕ್ಕೆ ಆಶ್ರಮಕ್ಕೆ ಮುಡುಪಾಗಿಟ್ಟಿದ್ದಾರೆ. ಅವರ ಸೇವೆ ನಿಜವಾಗಿಯೂ ಅನಿಯಮಿತವಾಗಿದ್ದತಕ್ಕಂಥದ್ದು. ಅಂತ ಅನಿಯಮಿತ ಸೇವೆಗೆ ಭಗವಂತ ಆ ಶನೇಶ್ವರ ಅಪ್ಪಾಜಿ ಅವರಿಗೆ ಅನುಗ್ರಹ, ಕೃಪೆ, ಆಶೀರ್ವಾದವನ್ನು ನೀಡಿ ಅವರ ಕುಟುಂಬಕ್ಕೆ, ವಿಶೇಷವಾಗಿ ಅವರ ಇಬ್ಬರು ದಂಪತಿಗಳಿಗೆ ನೂರಾರು ವರ್ಷ ಆಯುಷನ್ನು ನೀಡಿ ಇದಕ್ಕೆ ಶಕ್ತಿಯನ್ನು ಶನೇಶ್ವರ ಅಪ್ಪಾಜಿ ದಿನಂಪ್ರತಿ ಹಂಬಲಿಸಿ ಬರ್ತಕ್ಕಂಥ ಭಕ್ತರಿಗೆ ಏನು ಕೊಡಬೇಕು, ಆತ ಶನೇಶ್ವರಪ್ಪ ಏನು ಕೊಡಬೇಕು ಅದನ್ನು ಯೋಗೇಶಿಯಿಂದ ಕೊಡ್ತಕ್ಕಂಥ ಕೆಲಸವನ್ನು ಆಯಪ್ಪ ಮಾಡಲಿ. ನಿರಂತರವಾಗಿ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಈ ಸೊಂಡೆಕೊಪ್ಪದ ಗ್ರಾಮದಲ್ಲಿರ್ತಕ್ಕಂಥ ಶನೇಶ್ವರ ಅಪ್ಪಾಜಿಯ ಶಕ್ತಿಯನ್ನು, ಅವರ ಭಕ್ತನಾಗಿರ್ತಕ್ಕಂಥ ಧರ್ಮದರ್ಶಿಯಾಗಿರ್ತಕ್ಕಂಥ ಯೋಗೇಶ್ ಶಕ್ತಿಯನ್ನು ನೋಡ್ಲಿಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಬರಬೇಕು ಅಂತಕ್ಕಂಥ ಮಾತನ್ನು ದಿಟ್ಟವಾಗಿ ಆಯಪ್ಪನ ಶನೇಶ್ವರ ಅಪ್ಪಾಜಿ ಪಾದಕ್ಕೆ ಬಿದ್ದು ಬೇಡಿಕೊಂಡು ಆ ದಂಪತಿಗಳಿಗೆ, ಅವರೆಲ್ಲ ಇಡೀ ಕುಟುಂಬಕ್ಕೆ ಆ ಭಗವಂತ ಶನೇಶ್ವರ ಅಪ್ಪಾಜಿ ಒಳ್ಳೆ ಆರೋಗ್ಯವನ್ನು ಕೊಟ್ಟು, ಒಳ್ಳೆ ಆಯುಷ್ಯವನ್ನು ಕೊಟ್ಟು, ಧನ ಕನಕಾದಿಗಳನ್ನು ಅಷ್ಟೈಶ್ವರವನ್ನು ಕೊಟ್ಟು, ಶ್ರೀಮಂತಿಕೆ ಧೀಮಂತಿಕೆಯನ್ನು ಕೊಟ್ಟು ಇಡೀ ಆಶ್ರಮ ಪ್ರಜ್ವಲಾಗಿ ಬೆಳಗುವಂತೆ, ಮುಂದೆ ಬರ್ತಕ್ಕ ದಿನಮಾನಗಳಲ್ಲಿ ಪ್ರಕಾಶವಾಗಿ ಮರಬರುತ್ತೆ. ಯಾವ ಸೂರ್ಯನನ್ನು ನಾವು ಕ್ಷಾತ್ರ ತೇಜಸ್ಸು ಅಂತ ಕರಿತೀವಿ, ಸೂರ್ಯನ 10 ಸೂರ್ಯ ತೇಜಸ್ಸು ಅಂತ ಕರಿತೀವಿ. ಅಂತ ತೇಜಸ್ವಾಗಿ ಬೆಳೀತಕ್ಕಂಥ ಈ ಆಶ್ರಮ ಆಗಲಿ, ಆಶ್ರಮ ದಿಟ್ಟವಾಗಿ ಬೆಳೀಲಿ. ಬರ್ತಕ್ಕಂಥ ಮುಂದಿನ ವರ್ಷ ಬರ್ತಕ್ಕಂಥ ಜಾತ್ರೆಯ ನಿಮಿತ್ತವಾಗಿ ಮತ್ತೆ ತುಂಬ ಹೊನ್ನುಡಿಕೆಯಿಂದ ಕಾಯ್ದೆ ಈ ಒಂದು ಆಶ್ರಮ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳಿ ಆ ಶ್ರೇಷ್ಠರಪ್ಪಾಜಿ ಪಾದಕ್ಕೆ ಬಿದ್ದು ಬೇಡಿಕೊಂಡು ಹಾಗೂ ಯೋಗೇಶ್ ಮತ್ತು ದಂಪತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಶ್ರೀಮಠದ ಆಶೀರ್ವಾದವನ್ನು, ಶ್ರೀಮಠದ ಅಭಿನಂದನೆ ನೀಡುತ್ತಾ ನನ್ನನ್ನು ಕರ್ಕೊಂಡು ಬಂದು ಇಲ್ಲಿಗೆ ಕಾರ್ಯಭೂತವಾಗಿ ಶನೇಶ್ವರ ಅಪ್ಪಾಜಿಯವರ ದರ್ಶನವನ್ನು ಮಾಡಿಸಿ ಯೋಗೇಶ್ ಮತ್ತು ದಂಪತಿಗಳನ್ನು ನಮಗೆ ಆಶೀರ್ವಾದ ಕೊಡಿಸಲಿಕ್ಕೆ ವ್ಯಕ್ತ ಮಾಡಿಸ್ತಕ್ಕಂಥ ಮತ್ತೊಮ್ಮೆ ಮುನೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳು, ಎಲ್ಲ ಶ್ರೀಮಠದ ಅವರಿವರಂತಲ್ಲ, ಎಲ್ಲ ಶ್ರೀಮಠದ ಸನ್ಯಾಸಿಗಳು ಬೇಕಾಗಿರ್ತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಂತರಾಜ್ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಮರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನನಗೆ ಮತ್ತೆ ಶ್ರೀಮಠಕ್ಕೆ ಹೋಗಬೇಕಾಗಿದೆ, ಭಕ್ತರು ಬಂದಿದ್ದಾರೆ. ಅದಕ್ಕೋಸ್ಕರ ಯೋಗೇಶ್ ಗೌಡ ಮತ್ತು ಅವ್ರ ದಂಪತಿಗಳು ನನ್ನನ್ನು ಬೀಳ್ಕೊಡ್ಬೇಕಂತಕ್ಕಂಥ ಕೇಳಿಕೊಂಡು ಎಲ್ಲರಿಗೂ ಸತ್ಪರಮಾತ್ಮ ಶನೇಶ್ವರಪ್ಪಾಜಿ ಒಳ್ಳೆಯದನ್ನು ಮಾಡಲಿ. ಆ ಎಲ್ಲರನ್ನೂ ಕಾಪಾಡಲಿಕ್ಕೆ ಶನೇಶ್ವರಪ್ಪ, ಯಾರು ಶನೇಶ್ವರಪ್ಪಾಜಿ ಅಂತ ದಯವಿಟ್ಟು ಹೆದರಬೇಡಿ, ದಯವಿಟ್ಟು ಭಯಗೊಳ್ಬೇಡಿ. ಎಲ್ಲರನ್ನೂ ಕಾಪಾಡಲಿಕ್ಕೆ ಬಂದಿರತಕ್ಕಂಥ ಮಹಾನ್ ದೇವತೆ, ಕಲಿಕಾಲದ ಕಲ್ಪವೃಕ್ಷ, ಕಲಿಯುಗದ ಮಹಾನ್ ಕಾಮಧೇನು ಕಲ್ಪವೃಕ್ಷ ಅಂದರೆ ಶನೇಶ್ವರಪ್ಪಾಜಿ. ಇದ್ರ ಬಗ್ಗೆ ಎರಡು ಮಾತಿಲ್ಲ. ಆತನ ಆಶೀರ್ವಾದ ಕೃಪೆ ಸದಾ ತಮ್ಮ ಮೇಲೆ ಇರಲಿ. ಹಾಗೂ ಯೋಗೇಶ್ ಗೌಡ ದಂಪತಿಗಳನ್ನು ಇನ್ನೂ ಅತಿ ಎತ್ತರವಾಗಿ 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 ಕರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಶನೇಶ್ವರಪ್ಪಾಜಿಯವರು ಮಾಡಬೇಕು ಅಂತ ಅವರ ಪಾದಕ್ಕೆ ಮತ್ತೆ ಬೇಡಿಕೊಂಡು ನನ್ನ ವಾಕ್ಪುಷ್ಪಗಳನ್ನು ಶಂಕರಿ ಪಾದಕ್ಕೆ, ಶನೇಶ್ವರಪ್ಪಾಜಿ ಪಾದಕ್ಕೆ ಸಮರ್ಪಣೆ ಮಾಡಿ ಜೈ ಜಗದೀಶ್ವರಿ, ಜೈ ಶನೇಶ್ವರಪ್ಪಾಜಿ, ಜೈ ಶನೇಶ್ವರಪ್ಪಾಜಿ.